ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ಇದು ಏನದು ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ಬಂದಿಲ್ಲ. ಈ ಒಂದು ಆಗಸ್ಟ್ ತಿಂಗಳಾದರೂ ಕೂಡ ಬಂದಿಲ್ಲ. ಏನು ಆಗ್ತಾ ಇದೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಇದ್ದೀನಿ. ಹಾಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಫ್ರೆಂಡ್ ಫ್ರೆಂಡ್ ಜೂನ್ ಆಯಿತು, ಜುಲೈ ಆಯಿತು, ಈಗ ಆಗಸ್ಟ್ ಆಗಸ್ಟುನಲ್ಲಿ ಕೂಡ ದುಡ್ಡು ಬಂದಿಲ್ಲ ಫ್ರೆಂಡ್. ಟೋಟಲಾಗಿ ಮೂರು ತಿಂಗಳದ್ದು ದುಡ್ಡು, ಟೋಟಲಾಗಿ ಆರು ಸಾವಿರ ರೂಪಾಯಿ ದುಡ್ಡು. ಈ ಒಂದು ಯೋಜನೆಯ ಸ್ಟಾಪ್ ಆಗಿದೆಯೋ ಅಥವಾ ಈ ಯೋಜನೆಯ ದುಡ್ಡು ಯಾವಾಗ ಬರುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ಯಾರಿಗೂ ಕೂಡ ಗೊತ್ತಾಗ್ತಾಯಿಲ್ಲ ಫ್ರೆಂಡ್. ಯಾಕಪ್ಪ ಅಂದರೆ ಹಾಕ್ತೀವಿ ಹಾಕ್ತೀವಿ ಅಂತ ಗೌರ್ಮೆಂಟವ್ರು ಹೇಳ್ತಾ ಇದ್ದಾರೆ. ಆದರೆ ಈ ಒಂದು ಯೋಜನೆ ಕೂಡ ಎಲ್ಲಿ ಕೂಡ ಸ್ಟಾಪ್ ಅಂತ ಎಲ್ಲಿ ಕೂಡ ಹೇಳಿಲ್ಲ. ಆದರೆ ಜನಗಳು ಮಾತಾಡ್ತಾ ಇದ್ದಾರೆ ಫ್ರೆಂಡ್, ಜನಗಳು ಮಾತಾಡ್ತಾ ಇದ್ದಾರೆ. ಹಾಗೆ ಈ ಒಂದು ದುಡ್ಡು ಟೋಟಲಾಗಿ ಆರು ಸಾವಿರ ರೂಪಾಯಿ ಭಾಳ ಜನ ಇ ಎಮ್ ಐ ಕಟ್ಟೋಕ್ಕೆ ಅಥವಾ ಎಲ್ಲೇನೋ ತೊಗೊಳೋಕ್ಕೆ ಕಾಯ್ತಾ ಇದ್ದಾರೆ. ಹಾಗೆ ದುಡ್ಡು ಕೂಡ ಬರ್ತಾ ಇಲ್ಲ. ಈ ಒಂದು ದುಡ್ಡು ಕನ್ಫರ್ಮ್ ಆಗಿ ನನಗೆ ಜುಲೈ ತಿಂಗಳಲ್ಲಿ ಬರುವಂಥ ಸಾಧ್ಯತೆ ಇದೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಜುಲೈ ತಿಂಗಳಲ್ಲಿ ಬರಲಿಲ್ಲ. ಈ ಒಂದು ಆಗಸ್ಟ್ ತಿಂಗಳಲ್ಲಿ ಬಂದೇ ಬರ್ಬೋದು ಫ್ರೆಂಡ್. ಯಾಕಪ್ಪ ಅಂದರೆ ದುಡ್ಡು ಹೆವಿ ಆಗುತ್ತೆ. ಆರು ಸಾವಿರ ರೂಪಾಯಿ ಅಂದರೆ ಹೆವಿ ಆಗುತ್ತೆ. ಮತ್ತು ಈ ತಿಂಗಳಲ್ಲಿ ಹಾಕಲೇಬೇಕು. ಆಗಸ್ಟ್ ತಿಂಗಳು ಈ ಒಂದು ತಿಂಗಳು ಹಾಕ್ತಾನಂತ ಅನಿಸ್ತಿದ್ದೀನಿ. ಯಾಕಪ್ಪ ಅಂದರೆ ಅಲ್ಲ, ಭಾಳ ದಿನ ಆಯಿತು, ಭಾಳ ದಿನ ಟೋಟಲ್ ಮೂರು ತಿಂಗಳು ಅಂದರೆ ಇನ್ನೂ ನಾಲ್ಕು ತಿಂಗಳು ಅಂದರೆ ಎಂಟು ಸಾವಿರ ಆಗುತ್ತೆ, ಅದ್ರಾಗೆ ಹತ್ತು ಸಾವಿರ ಆಗುತ್ತೆ. ಟೋಟಲ್ ಹೆವಿ ಅಮೌಂಟ್ ಆಗುತ್ತೆ. ಈ ಒಂದು ತಿಂಗಳಲ್ಲಿ ಹಾಕುವಂಥ ಮೂಮೆಂಟ್ ಇರುತ್ತೆ ಅಂದ್ಕೊತಿದ್ದೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ಯೋಜನೆಯಲ್ಲಿ ಕೂಡ ಸ್ಟಾಪ್ ಆಗಿಲ್ಲ. ಸ್ಟಾಪ್ ಅಂತಲೂ ಕೂಡ ಗೌರ್ಮೆಂಟ್ ಅವ್ರು ಹೇಳಿಲ್ಲ. ಯಾರೂ ಕೂಡ ಮಾತು ನಂಬಕ್ಕೆ ಹೋಗಬೇಡಿ. ಈ ಯೋಜನೆ ದುಡ್ಡು ಬಂದೇ ಬರುತ್ತೆ. ಹಾಗೆ ಗೌರ್ಮೆಂಟಿಂದ ಏನಾದರೂ ಸ್ಟಾಪ್ ಆದರೆ ಅಷ್ಟೇ ಸ್ಟಾಪು. ಜನಗಳು ಹದಿನಾರು ಮಾತಾಡಿದರೆ ಹದಿನಾರು ಮಾತಾಡಿ ತಲೆ ಕೆಡ್ಸೋಣ ಅಗತ್ಯ ಇಲ್ಲ ಫ್ರೆಂಡ್, ಬಂದೇ ಬರುತ್ತೆ ದುಡ್ಡು. ವೆಯ್ಟ್ ಮಾಡಬೇಕು ಅಷ್ಟೇ. ಏನೋ ಸಮಸ್ಯೆ ಆಗ್ತದಂಗೆ ಕಾಣುತ್ತೆ ಗೌರ್ಮೆಂಟ್ನಲ್ಲಿ. ಹಾಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ದುಡ್ಡು ಬರೋಕ್ಕೆ ಲೇಟ್ ಆಗ್ತಾಯಿದೆ ಫ್ರೆಂಡ್. ಯಾವುದೇ ಕಾರಣಕ್ಕೂ ಏನು ಅಂತ ತಲೆ ಕೆಡ್ಸೋಣ ಅಗತ್ಯ ಇಲ್ಲ. ಆದರೆ ಕಂಪ್ಲೀಟಾಗಿ ಗೊತ್ತಿಲ್ಲ ಯಾವಾಗ ದುಡ್ಡು ಬರುತ್ತೆ ಅನ್ನೋದು. ಬರುತ್ತೆ, ದುಡ್ಡು ಬರುತ್ತೆ, ವೇಟ್ ಮಾಡಬೇಕು ಅಷ್ಟೇ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಷಯ ಯಾಕೆ ತಿಳಿಸಿದೆ ಅಂದರೆ ಆಗಸ್ಟ್ ತಿಂಗಳಾದರೂ ಕೂಡ ಬಂದಿಲ್ಲ. ಆಗಸ್ಟ್ ತಿಂಗಳಲ್ಲಿ ಕೂಡ ಎಂಡ್ ಆಗೋ ಒಳಗೆ ಬರುವಂಥ ಚಾನ್ಸಸ್ ಇರುತ್ತೆ ಅಂದ್ಕೊಂಡು ನಾನು ಅನಿಸುತ್ತೆ ಫ್ರೆಂಡ್. ಏನಾಗುತ್ತೆ ಕಾಯ್ದು ನೋಡೋಣ. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ದುಡ್ಡು ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಬರುತ್ತೆ ಅನ್ನೋದು ನನಗೆ ಕನ್ಫರ್ಮ್ ಇರೋದಕ್ಕೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸೋ ಅಂತ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮಗೆ ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಈ ವಿಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ, ಟೇಕ್ ಕೇರ್, ಬಾಯ್.